ನಗರದಲ್ಲಿ ಸಿಸಿಟಿವಿ ಇದ್ರೂ ಕೂಡ ಹಲವು ಸ್ಥಳದಲ್ಲಿ ಪೊಲೀಸರು ಅವೈಜ್ಞಾನಿಕವಾಗಿ ವಾಹನಗಳನ್ನ ಅಡ್ಡ ಹಾಕಿ ದಂಡ ವಸೂಲಿ ಮಾಡ್ತಿದ್ದಾರೆ. ಅದೇ ಪೊಲೀಸರ ವಾಹನದ ಇನ್ಶೂರೆನ್ಸ್ ನೋಡಿದ್ರೆ ಇನ್ಶೂರೆನ್ಸ್ ಅವಧಿ ಮುಗಿದಿದ್ರು ಕೂಡ ಪ್ರಶ್ನಿಸಿದವರ ಮೇಲೆಯೇ ಪೊಲೀಸರು ದರ್ಪವನ್ನ ತೋರಿಸ್ತಿದ್ದಾರೆ. ಮಂಗಳೂರಿನಲ್ಲಿ ಹಲವು ಸಮಯದಿಂದ ವಾಹನ ಸವಾರರ ಮೇಲೆ ತನ್ನ ಅವಾಚ್ಯ ಶಬ್ದದ ಮಾತುಗಳಿಂದ ನಿಂದನೆ ಮಾಡ್ತಿದ್ದಂತಹ ಪೊಲೀಸ್ ಅಧಿಕಾರಿಯನ್ನ ಸ್ಥಳೀಯ ಯುವಕರು ಅವರದ್ದೇ ವಾಹನದ ಇನ್ಶೂರೆನ್ಸ್ ಅವಧಿ ಮುಗಿದಿದೆ ಎಂದು ಪ್ರಶ್ನೆ ಮಾಡಿದಾಗ ಉಡಾಫೆಯ ಉತ್ತರವನ್ನ ನೀಡಿದ್ದಾರೆ. ನೀವು ಪೊಲೀಸ್ ಕಮಿಷನರ್ ಬಳಿ ವಿಚಾರಿಸಿ, ಅದು ನಮಗೆ ಬರುವುದಿಲ್ಲ ಎಂದು ನಿರ್ಲಕ್ಷ್ಯ ತೋರಿದ ಮತ್ತು ದರ್ಪದ ಮಾತಿನ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ.
ಸರ್, ಹೊರ ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ ಸರ್.
ಕಮಿಷನ್.
ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ.
ಇನ್ಶೂರೆನ್ಸ್ ಕಮಿಷನ್.
ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು sir.
Commission.
K nineteen G one zero two three ಗಾಡಿದ insurance expire sir.
ಮಾಡಿ ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು ತೋರಿಸ್ಲಿಲ್ಲ.
ಹಾ, ಉಪ್ಪಾಡು ಉಪ್ಪಾಡು.
ಅವು ಕೆ ಜಿ ಐಡಿ ಬರ್ತೀನಿ, ಕೆ ಜಿ ಐಡಿ ಕರ್ನಾಟಕ ಗೌರ್ಮೆಂಟ್ ನೆಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಹೇಳಕ್ಕೆ ಕಮಿಷನ್ ಆಫೀಸ್ ಬೋದ್ಕೆ.
ಹಾ, ಹೌದು. ಅತ್ ಇವನ್ನೆಲ್ಲ ಯಾನಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಅನ್ಮನು ಈರ್ಲ ಗೌರ್ಮೆಂಟ್
ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ನೀವು ಒಂದು ಮಾತಾಡಿದ್ರಲ್ಲಿ ಏನ್ ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸ್ಲಿಲ್ಲ.
ಸರ್ವೆಂಟ್ ಸರ್.
ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಆಗೋದಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ, ಅಲ್ಲೇ ಹಾ ಹಾ, ಉಂತಲೆ ಉಂತಲೆ ಉಂತಲೆ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ಚೆಕ್ ಮಾಡಿದ್ರೆ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ, ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರನ್ ಕೇನೊಂದುಲ್ಲೇರು. ಹಾ, ಮಾಡತ್ತ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.